ಬ್ಯಾಂಕಿನ ಅಧ್ಯಕ್ಷರು ಹಾಗೂ ಮಾಜಿ ಚಿಕ್ಕೋಡಿ ಲೋಕಸಭಾ ಸದಸ್ಯರಾದಂಥ ಅಣ್ಣಾಸಾಬ್ ಜೊಲ್ಲೆ ಅವರಾಗಿರ್ಬೋದು, ಉಪಸ್ಥಿತಿರುವಂಥ ಅರಭಾವಿ ಕ್ಷೇತ್ರದ ಶಾಸಕರು ಹಾಗೂ Belagavi K K M F ಅಧ್ಯಕ್ಷ ಅಂತ ಬಾಲಚಂದ್ರ ಜಾರಕಿಹೊಳಿ ಅಪ್ಪ ಅವರಾಗಿರ್ಬೋದು, ವಿಧಾನ ಪರಿಷತ್ ಸದಸ್ಯರಾದಂಥ ಚಂದ್ರ ಜಟ್ಟಿಹೊಳಿ ಅವರು, ಬ್ಯಾಂಕಿನ ಪ್ರಧಾನ ವ್ಯವಸ್ಥ ವ್ಯವಸ್ಥಾಪಕರಾದಂಥ ಕಲಾವಂತ ಅವರಾಗಿರ್ಬೋದು, ಬಾಗೇವಾಡಿ ಆಗಿರ್ಬೋದು, ಉಪಸ್ಥಿತಿರುವಂಥ ಇಲ್ಲಿ ಸೇರಿದಂಥ ಎಲ್ಲ ಪಿ ಕೆ ಪಿ ಎಸ್ನ ಚೇರ್ಮನ್ಗಳಾಗಿರ್ಬೋದು, ಸೊಸೈಟಿಯ ಎಲ್ಲ ಆಡಳಿತ ಮಂಡಳಿದವರಾಗಿರ್ಬೋದು, ಬಂದಿರುವಂಥ ಎಲ್ಲ ಆತ್ಮೀಯ ಬಂಧುಗಳಿಗೆ ಆತ್ಮೀಯ ನಮಸ್ಕಾರ ವೇದಿಕೆ ಮುಖಾಂತರ ಹೇಳ್ತಾ, ಮೊನ್ನೆ ನಡೆದಂಥ ಬೆಳಗಾವಿ ಕೇಂದ್ರ ಸಹಕಾರಿ ಬ್ಯಾಂಕಿನ ಚುನಾವಣೆಯಲ್ಲಿ ತಮ್ಮೆಲ್ಲರಿಗೂ ಗೊತ್ತಾಗಿರುವಂತೆ ಹೊಸ ಒಂದು ಪ್ಯಾನೆಲ್ ಆಯ್ಕೆ ಆದಮೇಲೆ ಪ್ರಥಮ ಬಾರಿಗೆ ಒಂದು ಸೌಹಾರ್ದ ಸಭೆಯನ್ನು ಕರಿಬೇಕು. ಎಲ್ಲ ಸೊಸೈಟಿಗಳ ಸದಸ್ಯರನ್ನು ಕರೆದು ಅವರ ಚಿಂತನೆಗಳನ್ನು, ಅವರ ಸಮಸ್ಯೆಗಳನ್ನ ಕೇಳಿ ಅದಕ್ಕೆ ಪರಿಹಾರ ಕೊಡುವಂಥ ನಿಟ್ಟಿನಲ್ಲಿ ಒಂದು ಸಭೆಯನ್ನು ಮಾಡಬೇಕಂತ ಉದ್ದೇಶ ಇಟ್ಕೊಂಡು ಮಾನ್ಯ ಅಧ್ಯಕ್ಷರು ಈ ಸಭೆಯನ್ನು ಕರೆದಿದ್ರು. ಇವತ್ತು ಹಲವಾರು ಸೊಸೈಟಿಗಳ ಒಂದು ಅಧ್ಯಕ್ಷ ಆಗಿರ್ಬೋದು, ಸದಸ್ಯರು ತಮ್ಮೆಲ್ಲರ ಒಂದು ಸಮಸ್ಯೆ ಆಗಿರ್ಬೋದು, ತಮ್ಮ ಒಂದು ಏನೇನು ಎಲ್ಲೆಲ್ಲಿ ಸಮಸ್ಯೆ ಇದೆ ಅದನ್ನ ತಮ್ಮ ಅಧ್ಯಕ್ಷ ಮುಂದೆ ಇಡುವಂತೆ ನಮ್ಮ ಮುಂದೆ ಗಮನಕ್ಕೆ ತರುವಂಥ ಕಾರ್ಯ ತಾವೆಲ್ಲರೂ ಮಾಡಿದ್ದೀರಾ. ಅದಕ್ಕೆ ಮೊದಲನೇದಾಗಿ ತಾವೆಲ್ಲರಿಗೂ ನಮ್ಮ ಒಂದು ಅತಿ ಒಂದು ಕಿರಿಯ ವಯಸ್ಸಲ್ಲಿ ತಾವೆಲ್ಲರೂ ಏನು ಡೆಲಿಗೇಟ್ ತಗೊಂಡವರಾಗಿರ್ಬೋದು, ಎಲ್ಲ ಸರ್ವ ಸದಸ್ಯರು ನಮ್ಮ ಒಂದು ಕಿರಿಯ ವಯಸ್ಸಲ್ಲಿ ಈ ಬ್ಯಾಂಕಿನ ಬೆಳಗಾವಿ ತಾಲೂಕಿನ ನಿರ್ದೇಶಕ ತಾವೆಲ್ಲರೂ ಅವಕಾಶ ಮಾಡಿಕೊಟ್ಟಿದ್ದಾರೆ. ಅದಕ್ಕೆ ಮೊದಲನೇದಾಗಿ ತಮ್ಮ ಎಲ್ಲರಿಗೂ ಹೃದಯಪೂರ್ವಕ ಧನ್ಯವಾದನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸುತ್ತೇನೆ. ಅದ್ರ ಜೊತೆಗೆ ವಿಶೇಷವಾಗಿ ಹೇಳ್ಬೇಕಂದ್ರೆ ಬ್ಯಾಂಕಿನ ಅಧ್ಯಕ್ಷ ಅಂತ ಅಣ್ಣಾಸಾಬ್ ಜೊಲ್ಲೆ ಅವರಾಗಿರ್ಬೋದು, ಸಹಕಾರಿ ದೂರಿಂದ ಆಗಿರೋಂಥ ಬಾಲಚಂದ್ರ ಅಪ್ಪಾರ ಜಾರಕಿಹೊಳಿ ಅವರಾಗಿರ್ಬೋದು, ಅವರ ಒಂದು ವಿಶೇಷವಾದಂಥ ಒಂದು ಪ್ರಯತ್ನ ಮತ್ತು ಅದೇ ರೀತಿ ಬೆಳಗಾವಿ ಜಿಲ್ಲಾ ಉಸ್ತುವಾರಿ ಸಚಿವರು ತಂದೆ ಸತೀಶ್ ಜಾರಕಿಹೊಳಿ ಒಂದು ಆಶೀರ್ವಾದದಿಂದ ನಮಗೆ ಈ ಸ್ಥಾನಕ್ಕೆ ಒಂದು ಜವಾಬ್ದಾರಿ ಸ್ಥಾನಕ್ಕೆ ಒಂದು ಆಯ್ಕೆ ಆಗ್ಲಿಕ್ಕೆ ಅವರೆಲ್ಲರೂ ಸಹಕಾರ ಮಾಡಿದ್ದಾರೆ. ವಿಶೇಷವಾಗಿ ಬೆಳಗಾವಿ ತಾಲೂಕದಲ್ಲಿ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಸಚಿವರ ಸಚಿವರಾದಂಥ ಲಕ್ಷ್ಮೀ ಹೆಬ್ಬಾಳ್ಕರ್ ಆಗಿರ್ಬೋದು, ಚಂದ್ರ ಜೊಟ್ಟೆಹೊಳಿ ಅಣ್ಣವರಾಗಿರ್ಬೋದು, ಎಲ್ಲರೂ ಕೂಡ ಒಂದು ಸಹಕಾರದೊಂದಿಗೆ ಈ ಕಾರ್ಯವನ್ನು ನಾವು ಇವತ್ತು ಮಾಡ್ತದೆ. ಅದಕ್ಕೆ ಇದೇ ರೀತಿ ತಮ್ಮೆಲ್ಲರ ಸಹಕಾರ ಈ ಒಂದು ನಿಟ್ಟಿನಲ್ಲಿ ಇವತ್ತು ಇರಲಿ. ಇವತ್ತು ಅನೇಕ ವಿಷಯಗಳನ್ನ ಚರ್ಚೆ ಈಗಾಗಲೇ ತಾವೆಲ್ಲರೂ ಮಾಡಿದ್ದೀರಾ. ಯಾಕಂದ್ರೆ ಗ್ರಾಮೀಣ ಮಟ್ಟದಲ್ಲಿ ಇವತ್ತು ನಮ್ಮ ರೈತರು ಆರ್ಥಿಕವಾಗಿ ಬೆಳಿಬೇಕಂದ್ರೆ ಒಂದು P K P S society ಮುಖಾಂತರ ಸಾಕಷ್ಟು ಸೌಲಭ್ಯಗಳನ್ನ ಇರ್ತವೆ. ಅವು ಯಶಸ್ವಿಯಾಗಿ ರೈತರಿಗೆ ನಮ್ಮ ಮುಟ್ಟಬೇಕಂತ ನಾವೆಲ್ಲರೂ ಕಾರ್ಯವನ್ನ ಮಾಡ್ತಿದ್ರೆ. ಯಾಕಂದ್ರೆ ಇವತ್ತು ನಮ್ಮ ದೇಶದಲ್ಲಿ ಐವತ್ತು ಪರ್ಸೆಂಟ್ಗಿಂತ ಹೆಚ್ಚು ಶೇಕಡ ಕೃಷಿ ಮೇಲೆ ಅವಲಂಬಿತವಾದಂಥ ಒಂದು ಪರಿಸ್ಥಿತಿಯಲ್ಲಿ ಇವತ್ತು ನಾವು ರೈತರಿಗೆ ಹೆಚ್ಚಿನ ಸೌಲಭ್ಯಗಳನ್ನ ಕೊಡಬೇಕು. ಅವಾಗ ಮಾತ್ರ ಒಂದು ಗ್ರಾಮೀಣ ಮಟ್ಟದಲ್ಲಿ ಗ್ರಾಮೀಣ ಪ್ರದೇಶ ಅಭಿವೃದ್ಧಿ ಆಗ್ಲಿಕ್ಕೆ ಸಾಧ್ಯ. ಯಾಕಂದ್ರೆ ಮೂರು ಸಂಸ್ಥೆಗಳು ಗ್ರಾಮೀಣ ಮಟ್ಟದಲ್ಲಿ ಯಶಸ್ವಿಯಾಗಿ ನಡಿಬೇಕಂತ ಹೇಳ್ತಾರೆ. ಮೊದಲೇದು ಗ್ರಾಮೀಣ ಭಾಗದಲ್ಲಿ ಒಂದು ಹಳ್ಳಿಯಲ್ಲಿ ಒಳ್ಳೆಯಾದಂಥ ಒಂದು ಶಾಲೆ ಇರಬೇಕು. ಶಾಲೆ ಮುಖಾಂತರ ಬೇರೆ ಬೇರೆ ಮಕ್ಕಳಿಗೆ ಒಂದು ಒಳ್ಳೆ ಸೌಲಭ್ಯಗಳನ್ನ, ಶಿಕ್ಷ ಗುಣಮಟ್ಟದ ಶಿಕ್ಷಣವನ್ನು ಸಿಗಬೇಕು. ಅದ್ರ ಜೊತೆಗೆ ಒಂದು ಗ್ರಾಮ ಪಂಚಾಯತಿ ಮುಖಾಂತರ ವಿವಿಧ ಆಡಳಿತವನ್ನು ಒಂದು ಮಾಡಬೇಕು. ಮತ್ತು ಮೂರನೇದಾಗಿ ಒಂದು ಗ್ರಾಮೀಣ ಮಟ್ಟದಲ್ಲಿ ಒಂದು ಸೊಸೈಟಿ ಇರಬೇಕು. ಆ ಸೊಸೈಟಿ ಮುಖಾಂತರ ರೈತರಿಗೆ ಒಂದು ಆರ್ಥಿಕ ಹಣಕಾಸಿನ ವ್ಯವಸ್ಥೆ ಸಿಗಬೇಕಂತ ಉದ್ದೇಶ ಇಟ್ಕೊಂಡು ಈ ಮೂರು ಸಂಸ್ಥೆಗಳು ಇವತ್ತು ಯಶಸ್ವಿಯಾಗಿ ನಡಿಬೇಕಂದ್ರೆ ನಾವೆಲ್ಲರೂ ರೈತರಾಗಿರ್ಬೋದು, ಜನರ ಒಂದು ಸಹಕಾರ ಅತಿ ಅವಶ್ಯಕವಾಗಿದೆ. ಅದಕ್ಕೆ ಆ ಒಂದು ನಿಟ್ಟಿನಲ್ಲಿ ಇವತ್ತು ತಾವೆಲ್ಲರೂ ಸಹಕಾರ ಮಾಡಬೇಕು. ನಮ್ಮ ಜಿಲ್ಲಾ ಕೇಂದ್ರ ಸಹಕಾರಿ ಬ್ಯಾಂಕಿಗೆ ಒಂದು ಬೆಳೆಸಲಿಕ್ಕೆ ತಮ್ಮೆಲ್ಲರ ಸಹಕಾರ ಸಾಕಷ್ಟು ವರ್ಷದಿಂದ ಇದೆ, ಮುಂದೆ ಕೂಡ ಇದೇ ರೀತಿ ಇರಬೇಕಂತ ತಮ್ಮಲ್ಲಿ ಮನವಿಯನ್ನು ನಾನು ಈ ಸಂದರ್ಭದಲ್ಲಿ ಮಾಡ್ಕೊಳ್ತೇನೆ. ಈಗಾಗಲೇ ಬ್ಯಾಂಕ್ ವತಿಯಿಂದ ಸಿಗುವಂಥ ಅನೇಕ ಸೌಲಭ್ಯಗಳು, ಅದು ನಮ್ಮ ಬೆಲೆ ಸಾಲ ಆಗಿರ್ಬೋದು, ಮೂರು ಪರ್ಸೆಂಟ್ ಬಡ್ಡಿ ದರ ಒಂದು ಸಿಗುವಂಥ ಟ್ರ್ಯಾಕ್ಟರ್ ಸಾಲ ಆಗಿರ್ಬೋದು, ಒಂದು ಪರ್ಸೆಂಟ್ ಶೇಕಡ ಅಷ್ಟು ಬಡ್ಡಿ ದರ ಸಿಗುವಂಥ ಗೋಡೌನ್ ಸಾಲ ಆಗಿರ್ಬೋದು, ಮತ್ತು ಅನೇಕ ಸಾಲ ಸೌಲಭ್ಯಗಳನ್ನು ತಾವೆಲ್ಲರೂ ಯಶಸ್ವಿಯಾಗಿ ಅದನ್ನ ಸದುಪಯೋಗ ಪಡಿಬೇಕು. ಮತ್ತು ಅದರ ಜೊತೆಗೆ ಸಂಘ ಮಟ್ಟದಲ್ಲಿ ಠೇವುಗಳನ್ನ ಸಂಗ್ರಹ ಮಾಡುವ ಜೊತೆಗೆ ಬೇರೆ ಬೇರೆ ರೀತಿಯಲ್ಲಿ ವ್ಯವಹಾರಗಳನ್ನ ಮಾಡಬೇಕು. ಅದರಿಂದ ಪ್ರಮುಖವಾಗಿ ಕೊಟ್ಟಂಥ ಸಾಲವನ್ನು ನಿಗದಿತ ಅವಧಿಯಲ್ಲಿ ತಾವೆಲ್ಲರೂ ಮರಳು ವಸೂಲಿ ಆದರೆ ತಮ್ಮ ಸಂಘಕ್ಕೆ ಹೆಚ್ಚಿನ ಲಾಭ ಆಗ್ತದೆ ಮತ್ತು ಹೆಚ್ಚಿನ ಡಿವಿಡೆಂಟನ್ನು ತಮ್ಮೆಲ್ಲರ ಸದಸ್ಯರಿಗೆ ಸಿಗಲಿಕ್ಕೆ ಸಾಧ್ಯವಾಗ್ತದೆ. ಅದಕ್ಕೆ ಆ ಒಂದು ನಿಟ್ಟಿನಲ್ಲಿ ತಾವೆಲ್ಲರೂ ಕಾರ್ಯವನ್ನು ಮಾಡಬೇಕು. ಈಗಾಗಲೇ ಬೆಳಗಾವಿ ತಾಲೂಕಿನಲ್ಲಿ ಒಟ್ಟಾರೆ ನೂರ ನಾಲ್ಕು ಸಂಘಗಳು ಈಗಾಗಲೇ ಇದ್ದಾವೆ. ಅದರಲ್ಲಿ ಚಾಲ್ತಿ ಇರುವುದು ಎಂಬತ್ತೈದು ಮತ್ತು ಕ್ರಮಪತ್ರ ಪಡೆದಂತಹ ಸಾಲಗಳು ಅರವತ್ನಾಲ್ಕು ಆಗಿದ್ದಾವೆ. ನಮ್ಮ ಬೆಳಗಾವಿ ತಾಲೂಕು ಪಡೆದಂಥ ಮ ಡಿ ಸಿ ಸಿ ಬ್ಯಾಂಕಿಂದ ಮಂಜೂರಾದಂಥ ಕ್ರಮಪತ್ತು ಒಟ್ಟಾರೆ ನೂರ ಎಪ್ಪತ್ತೈದು ಕೋಟಿ ತೊಂಬತ್ತೊಂದು ಲಕ್ಷ ಆಗಿದೆ. ಅದರಲ್ಲಿ ಕ್ರಮಪತ್ತಿನ ಅನುಗುಣವಾಗಿ ಹಂಚಿದಂಥ ಸಾಲು ತೊಂಬತ್ತಾರು ಕೋಟಿ ಎಪ್ಪತ್ತೈದು ಲಕ್ಷ ಆಗಿದೆ. ಅದಕ್ಕೆ ಇನ್ನಿತರ ಟ್ರ್ಯಾಕ್ಟರ್ ಸಾಲು ಆರು ಕೋಟಿ ಹದಿನೆಂಟು ಲಕ್ಷ ಹಂಚಿದ್ದಾರೆ. ಮತ್ತು ಅದೇ ರೀತಿ ಗೋಡೌನ್ ಸಾಲ ಎರಡು ಕೋಟಿ ಆಗಿದೆ, ಎರಡು ಕೋಟಿ ತೊಂಬತ್ತೆಂಟು ಲಕ್ಷ ಆಗಿ ಕೋಟಿ ಆಗಿದೆ. ಅದಕ್ಕೆ ಬೆಳಗಾವಿ ತಾಲೂಕು ಅಂದರೆ ಒಂದು ಇಡೀ ಬೆಳಗಾವಿ ಜಿಲ್ಲೆಗೆ ಒಂದು ಅತಿ ಹೆಚ್ಚು ಡಿಪಾಸಿಟ್ ಹೊಂದಿರುವಂಥ ಒಂದು ತಾಲೂಕು. ಅದಕ್ಕೆ ಈ ಭಾಗದಲ್ಲಿ ಒಂದು ಅತಿ ಹೆಚ್ಚು ಎಲ್ಲರೂ ಸೇರ್ಕೊಂಡು ಈ ಬ್ಯಾಂಕನ್ನು ಬೆಳೆಸಬೇಕು, ಅದನ್ನ ಇನ್ನೂ ಹೆಚ್ಚಿನ ಇದರಲ್ಲಿ ಒಯ್ ಒಯ್ಬೇಕಂತ ನಾವೆಲ್ಲರೂ ನೂತನವಾಗಿ ಆಯ್ಕೆ ಅಂತ ಎಲ್ಲ ಡೈರೆಕ್ಟರ್ಗಳು ಇವಾಗ ಈಗಾಗಲೇ ಕೆಲಸ ಕಾರ್ಯನ ಮಾಡ್ತದೆ. ಪ್ರಥಮವಾಗಿ ಅಧ್ಯಕ್ಷ ಆಯ್ಕೆ ಆದಮೇಲೆ ಪ್ರಥಮ ಮೀಟಿಂಗಲ್ಲಿ ಭಾಳಷ್ಟು ಒಂದು ವೇಗವಾಗಿ ಅಗ್ರೆಸಿವ್ ಆಗಿ ಸಾಕಷ್ಟು ಬದಲಾವಣೆ ತರುವಂಥ ಪ್ರಯತ್ನವನ್ನು ಮಾಡ್ತಾರೆ. ಬ್ಯಾಂಕು ಸುಧಾರಣೆ ಆಗಬೇಕು. ಇರುವಂಥ ಏನು ಆರು ಸಾವಿರ ಕೋಟಿಗಿಂತ ಹೆಚ್ಚು ಡಿಪಾಸಿಟ್ ಇದೆ, ಬರುವಂಥ ಅವಧಿಯಲ್ಲಿ ಹತ್ತು ಸಾವಿರಕ್ಕಿಂತ ಹೆಚ್ಚು ಡಿಪಾಸಿಟ್ಗಳನ್ನು ನಮ್ಮ ಬ್ಯಾಂಕ್ ಒಂದು ಕರ್ನಾಟಕ ರಾಜ್ಯದಲ್ಲೂ ಪ್ರಥಮ ಸ್ಥಾನದಲ್ಲಿ ಬರಬೇಕಂತ ಗುರಿಯನ್ನು ಈಗಾಗಲೇ ಅವರು ಇಟ್ಕೊಂಡಿದ್ದಾರೆ. ಬೆಲೆ ಕೃಷಿ ಸಾಲ ಏನಿದೆ ಮೂರು ಸಾವಿರದ ಆರುನೂರು ಕೋಟಿವರೆಗೂ ಈಗಾಗಲೇ ಏನು ಕೊಟ್ಟಿದೆ, ರಾಜ್ಯದಲ್ಲಿ ಒಂದು ಅತಿ ಹೆಚ್ಚು, ಅದನ್ನು ಕೂಡ ಇನ್ನೂ ಹೆಚ್ಚಿನ ಪ್ರಮಾಣದಲ್ಲಿ ನಮ್ಮ ರೈತರಿಗೆ ಕೊಡಬೇಕಂತ ಒಂದು ಸೌಲಭ್ಯಗಳನ್ನು ಈಗಾಗಲೇ ಮಾಡ್ಕೊಂಡಿದ್ದಾರೆ. ಅದ್ರ ಜೊತೆಗೆ ಈಗಾಗಲೇ ಅನೇಕ ಏನೇನು ಬದಲಾವಣೆ ಮಾಡಬೇಕಂತ ಒಂದು ಹೇಳಿದ್ದಾರೆ, ಈಗಾಗಲೇ ಅಧ್ಯಕ್ಷ ಹೇಳಿದ್ದಾರೆ. ಹೊಸ ಒಂದು ಡಿಮ್ಯಾಟ್ ಒಂದು ಅಕೌಂಟ್ ಆಗಿರ್ಬೋದು, ಯು ಪಿ ಐ ಸೌಲಭ್ಯಗಳಾಗಿರ್ಬೋದು, ಅನೇಕಿಂತ ಅನೇಕ ಸೌಲಭ್ಯಗಳನ್ನ ತರುವಂಥ ಪ್ರಯತ್ನ ಮುಂದಿನ ಅವಧಿಯಲ್ಲಿ ಅವರೆಲ್ಲರೂ ಮಾಡ್ತಾರೆ. ಅದಕ್ಕೆ ಇದೇ ರೀತಿ ತಮ್ಮ ಸಹಕಾರ ಬ್ಯಾಂಕ್ ಮ್ಯಾಗೆ ಇರಲಿ. ನಾವು ನೀವೆಲ್ಲರೂ ಸೇರ್ಕೊಂಡು ಈ ಹೆಚ್ಚಿನ ಒಂದು ವ್ಯವಹಾರ ಮಾಡೋ ಮುಖಾಂತರ ಬ್ಯಾಂಕಿಗೆ ಒಳ್ಳೆಯ ಹೆಸರು ತರುವಂಥ ಮಾಡೋಣ. ಮುಂದಿನ ದಿನ ತಮ್ಮ ಯಾವುದೇ ಕೆಲಸ ಕಾರ್ಯ ಇದ್ದರೆ ಅದನ್ನ ಪರಿಶೀಲನೆ ಮಾಡಿ ನಾವು ಅದಕ್ಕೆ ತಕ್ಷಣ ಪರಿಹಾರ ಕೊಡುವಂಥ ನಿಟ್ಟಿನಲ್ಲಿ ನಾವು ಕಾರ್ಯವನ್ನು ಮಾಡ್ತೇವೆ. ಅದ್ರ ಜೊತೆಗೆ ಅಧ್ಯಕ್ಷ ವ್ಯಾಪ್ತಿಯಲ್ಲಿ ಬರುವಂಥ ಅದನ್ನ ನಾವು ಅಧ್ಯಕ್ಷ ಗಮನಕ್ಕೆ ತಂದು ಅದನ್ನ ಕೆಲಸ ಮಾಡೋ ಕಾರ್ಯ ಮಾಡುವಂಥ ನಾವು ಪ್ರಯತ್ನವನ್ನು ಮಾಡ್ತೇವೆ. ಅದಕ್ಕೆ ತಾವೆಲ್ಲರೂ ಇದೇ ರೀತಿ ಸಹಕಾರ ತಮ್ಮ ಇರಲಿ. ಎಲ್ಲರಿಗೂ ಧನ್ಯವಾದಗಳನ್ನು ಈ ಸಲ ನಾನು ಹೇಳಲಿಕ್ಕೆ ಬಯಸುತ್ತೇನೆ. ಪ್ರಥಮ ಸಭೆಯನ್ನು ತಾವೆಲ್ಲರೂ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಇವತ್ತು ಯಶಸ್ವಿಯನ್ನು ಮಾಡಿದ್ದೀರಾ. ಇದೇ ರೀತಿ ತಮ್ಮ ಸಹಕಾರ ಇರಲಿ ಅಂತ ಮಾತನ್ನು ಹೇಳ್ತಾ ಮುಂದಿನ ದಿನಗಳಲ್ಲಿ ಕೂಡ ಇದೇ ರೀತಿ ಬ್ಯಾಂಕಿನ ಒಳ್ಳೆ ಬೆಳವಣಿಗೆ ನಾವೆಲ್ಲರೂ ಕೂಡ್ಕೊಂಡು ಮಾಡೋಣ ಅಂತ ಹೇಳ್ತಾ, ಅದಕ್ಕೆ ಪ್ರಥಮ ಮೀಟಿಂಗ್ ಹಾಕೊಂಡು ಎಲ್ಲರೂ ಊಟದ ವ್ಯವಸ್ಥೆ ಮಾಡಿದರೆ ತಾವೆಲ್ಲರೂ ಊಟದ ವ್ಯವಸ್ಥೆ ಮಾಡದೆ ಯಾರು ಹೋಗ್ಬಾರ್ದಂತ ಈ ಸಂದರ್ಭ ನಾನು ಹೇಳ್ತಾ, ಎಲ್ಲರಿಗೂ ಒಳ್ಳೇದಾಗ್ಲಂತ ಹೇಳ್ತಾ, ಮತ್ತು ಈ ರೀತಿ ನಮಗೆ ಇಲ್ಲಿ ಆಹ್ವಾನ ಮಾಡಿದಂತೆ ಬಂದಂಥ ಎಲ್ಲ ಅಧ್ಯಕ್ಷ ಆಗಿರ್ಬೋದು, ಅಲ್ಸಪ್ಪ ಜಾರಕಿಹೊಳಿ ಆಗಿರ್ಬೋದು, ವಿಶೇಷವಾಗಿ ಅವರು ಕೂಡ ಮತ್ತೊಮ್ಮೆ ಕೃತಜ್ಞ ಚಂದ್ರ ಜಟ್ಟೋಳರಾಗಿರ್ಬೋದು, ಅವರು ಕೂಡ ವಿಶೇಷವಾದಂಥ ಕೃತಜ್ಞತೆಯನ್ನು ಸಲ್ಲಿಸಿ ನನ್ನ ಮಾತನ್ನು ಮುಗಿಸ್ತೇನೆ. ಧನ್ಯವಾದಗಳು.